ಈ ಕಡೆ ಬರ್ಬೇಕು ನೀವು. 21, ಇದು 21, 22 ಇಲ್ಲಿ. ಹಾ, ಇಲ್ಲಿ ಯಾರಿದ್ದೀರಿ 21ಕ್ಕೆ? 21, ಲೈನ್ ನಂಬರ್ 21. ನಿಮ್ದು ಎಷ್ಟಮ್ಮ? 21. ಬರ್ರಿ ಇಲ್ಲಿ, ಬರ್ರಿ. ಸಾರಿ ಸಾರಿ, ಇಲ್ಲಿ ಬರ್ರಮ್ಮ. 21, ಲೈನ್ ನಂಬರ್ 21. 22 ನೀವಿದ್ದೀರಾ? ಹಾ, 23 ಕೂತ್ಕೊಳ್ರಿ. 24 ನೀವು ಕೂತ್ಕೊಳ್ರಿ, ಫಸ್ಟ್ ಕೂತ್ಕೊಳ್ರಮ್ಮ.
ಸೊಟ್ಟ ಪಟ್ಟಾಗ್ಯಾವ, ಅದ್ರ ಸಲುವಾಗಿ ಈ ಲೈನ್ ಬೇರೆ ಆಗ್ಯಾವ, ಈ ಲೈನ್ ಬೇರೆ ಆಗ್ಯಾವ.
ನಿಮ್ ಲೈನ್ ಸ್ಟ್ರೇಟ್ ಇದೆ ಇಲ್ಲ ನೋಡ್ಕೊಳ್ರಿ. ನೀವು ಟೀಮ್ ಲೀಡರ್ಸ್ ಮಾಡ್ಕೊಳ್ಬೇಕು ಇದನ್ನ. ನಿಮ್ ಲೈನ್ ಸ್ಟ್ರೇಟ್ ಇದಾವ ನೋಡ್ರಿ, ನಾಳೆ ಉಡಿ ತುಂಬುವಾಗ ಕಷ್ಟ ಆಗ್ತದೆ. ನಿಮ್ದು ಎಷ್ಟಮ್ಮ ನಂಬರ್?
ಈ ಲೈನು ಈ ಲೈನ್ ಸೊಟ್ಟ ಪಟ್ಟ ಆಗ್ಬಿಟ್ಟಾವು.
23, 24, ಲೈನ್ ನಂಬರ್ 24. ಯಾರಿಲ್ಲಿ ಟೀಮ್ ಲೀಡರ್ಸ್? ನೀವು ಬರ್ರಿ ಈ ಕಡೆ, ಇಲ್ಲೊಬ್ರು ಬನ್ನಿರಿ ಇಲ್ಲಿ.
24 ಯಾರು ಇಲ್ಲಲ್ಲ.
ಹೇಳ್ರಿ ಸರ್.
ಅಮ್ಮ, ನೀವ್ ಎದಕ್ ಬಂದ್ರಿ?
ಮೇನು ಈಗ ಹೊರಗಿನವ್ರು ಇಲ್ಲಿ ಒಳಗಿನವ್ರು ಬಂದು ಟಿಕೆಟ್ ಕೊಡ್ತಾರ ಅವ್ರಿಗೆ. ಅವ್ರ ಟಿಕೆಟ್ ಇರ್ತಲ್ಲ ಗೊತ್ತಿಲ್ಲ, ಅದಕ್ಕೆ ಮೊದಲು ಇಲ್ಲಿ ಒಳಗಿನವ್ರನ್ನ ಮೊದಲು ಹೊರಗೆ ಒಳಗೆ ಹಾಕ್ಯಾರ. ಮೊದಲು ಇವ್ರು ಏನು ಒಳಗೆ ಇದಾರಲ್ಲ, ಒಳಗಿನವ್ರು ಒಂದ್ ಕಡೆ ಕೂರ್ಸ್ಯಾರ.
ಎಲ್ಲರೂ ಕೂತ್ಕೊಳ್ಬೇಕು, ಕೂತ್ಕೊಳ್ರಿ. ಬರ್ರಿ. ಉಡಿ ತುಂಬಿಸ್ಕೊಳ್ಳೋರು ಮತ್ತು ಉಡಿ ತುಂಬೋರು ನಿಮ್ ನಿಮ್ ಲೈನ್ಗೆ ಕೂತ್ಕೊಳ್ರಿ. ಯಾರು ಇಲ್ಲಿ ನಿಲ್ಕೊಳ್ಬಾರ್ದು, ಕೂತ್ಕೊಳ್ರಿ. ಅಲ್ಲಮ್ಮ, ಇಲ್ಲಿ ಯಾಕೆ ನಿಂತಿದ್ದೀರಾ? ಕೂತ್ಕೊಳ್ರಿ, ಕೂತ್ಕೊಳ್ರಿ, ನಿಮ್ ನಿಮ್ ಲೈನ್ಗೆ ಕೂತ್ಕೊಳ್ರಿ, ಕೂತ್ಕೊಳ್ರಮ್ಮ. ಅಲ್ಲಮ್ಮ, ದಾರಿ ಕೂತ್ಕೊಳ್ರಮ್ಮ, ನೀವು ಕೂತ್ಕೊಳ್ರಿ, ನಿಮ್ ಲೈನ್ ಕೂತ್ಕೊಳ್ರಿ. ದಾರಿ ಬಿಟ್ಟು ಕುಂತ್ಕೊಳ್ಬೇಕು, ದಾರಿ ಬಿಡ್ರಿ, ದಾರಿ ಬಿಡ್ರಮ್ಮ.
ಇಲ್ಲೊಬ್ರಿಲ್ಲ, ಈ ಲೈನಿಗಿಲ್ಲ.
ಬರ್ತಾರ ಬರ್ತಾರ. ಏ ಸರಿ ಅಮ್ಮ, ಸರಿ.
ಮಿಸ್ ಮದುವೆ ಆಗಿಲ್ರಿ, ಮೂರ್ ಜನ.
ಸುಮ್ಮನೆ ಬಿಡವ ಆ ಕಡೆ ಎಲ್ಲಿ ತಲೆ ಕೆಡ್ಸ್ಕೊಂಡ್. ಸರಿ, ಏ ಹೋಗ ಯವ್ವ, ಸರಿ ಸಾಕು ಅಣ್ಣ, ನಾನು ಸಾಕಾಗ್ತೀನಿ, ಏನಾರ ಮಾಡಿ.
NSS cadets, NCC cadets, ಅಲ್ಲಿ ನಿಂತಿರುವಂಥ ಭಕ್ತಾದಿಗಳನ್ನ ದಯವಿಟ್ಟು ಆಸನದಲ್ಲಿ ಕೂಡಿಸುವಂಥ ವ್ಯವಸ್ಥೆ ಆಗಬೇಕು. ಅಣ್ಣಂದಿರು ದಯವಿಟ್ಟು ತಾವು ಕೂತ್ಕೋಬೇಕು, ಅಲ್ಲಿ ನಿಲ್ಲೋದು ಬೇಡ ದಯವಿಟ್ಟು.
ನಮ್ಮ ಕಾರ್ಯಕರ್ತರು ಮತ್ತು ಟೆಂಟಿನ ಹುಡುಗರು ಚೇರ್ಗಳನ್ನ ಆ ಕಡೆ ಕೊಡಿ. ಎಲ್ಲರೂ ಬಂದಿರುವಂತ ಭಕ್ತಾದಿಗಳು ಕುಳಿತುಕೊಳ್ಳುವಂತ ವ್ಯವಸ್ಥೆ ಆಗಬೇಕು, ಅಲ್ಲಿ ಯಾರು ನಿಲ್ಬಾರ್ದು. Line number 24 volunteer, line number 24 ಯಾರಿದ್ದಾರೆ ಅಲ್ಲಿ ಹೋಗಿ, 24ನೇ ಲೈನಿಗೆ ಹೋಗಿ. ಲೈನ್ ನಂಬರ್ 24, 24ನೇ ನಂಬರ್ನ ವಾಲಂಟಿಯರ್ ಆ 24ನೇ ಲೈನಿಗೆ ಗೌರಿ ಮೇಡಮ್ ಹತ್ರ ಹೋಗಿ. ವಾಲಂಟಿಯರ್ಸ್ ಶಿಸ್ತನ್ನ ಕಾಪಾಡಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಂದಿರುವಂತ ಎಲ್ಲಾ ಭಕ್ತಾದಿಗಳನ್ನ ಆಸನಗಳಲ್ಲಿ ಕೂಡಿಸುವಂತ ವ್ಯವಸ್ಥೆ ನಮ್ಮ NCC cadets ಮಾಡಬೇಕಾಗಿ ವಿನಂತಿ. ಈ ಕಡೆ ಈ ಕಡೆ ಎರಡು ಕಡೆ ಚೇರ್ಗಳಿರೋದ್ರಿಂದ ನಮ್ಮ ಕಾರ್ಯಕರ್ತರು ದಯವಿಟ್ಟು ಚೇರ್ಗಳನ್ನ ಆ ಕಡೆ ಕೊಡೋ ಕೆಲಸ ಮಾಡಿ, ಎಲ್ಲರೂ ಕೂಡುವಂತ ವ್ಯವಸ್ಥೆ ಆಗಲಿ. ಎಲ್ಲರಿಗೂ ಸ್ಥಳಾವಕಾಶ ಮಾಡಿಕೊಟ್ಟು ಕೂಡುವಂತ ವ್ಯವಸ್ಥೆ ಮಾಡಿ, ಕೂಡಿಸುವಂತ ವ್ಯವಸ್ಥೆ ಮಾಡಿ. ಬಂದಿರುವಂತ ತಾಯಂದಿರನ್ನ ಭಕ್ತಾದಿಗಳನ್ನ ಕೂಡಿಸುವಂತ ಕೆಲಸ ಆಗ್ಲಿ, ಯಾರು ನಿಲ್ಬಾರ್ದು ಅಲ್ಲಿ. ವಾಲಂಟಿಯರ್ಸ್ ಇನ್ನೂ ಹೆಚ್ಚಿಗೆ ಇದ್ರೆ ಕೊನೆ ಕೊನೆ ಎಡ್ಜಿಗೆ ನಿಲ್ಲೋ ಕೆಲಸ ಆಗ್ಬಿಡ್ಲಿ, ಎಡ್ಜಿಗೆ ನಿಲ್ಲಲಿ, ಎಡ್ಜಿಗೆ ಕೂತ್ಕೊಳ್ಳಿ, ಎಡ್ಜಿಗೆ ಲಾಸ್ಟ್.
Hello sir sir sir
ಸೆಂಟ್ರಿಗೆ ಯಾರು ನಿಲ್ಲೋದು ಬೇಡ.
ಸರ್ವರಿಗೂ ಶರಣಾರ್ಥಿಗಳು. ಕಲ್ಮಠದ ವಿಪಕ್ಷ ಮಾತಾತ್ಮವರಿಗೆ, ನಮ್ಮ ಗುರುಗಳಾದ ರಮೇಶ್ ಸರ್ ಯಾಳಿಗೆ ಅವರಿಗೆ
ತಿರುಗಾಡೋ ಕೆಲಸ ಆಗಬಾರ್ದು. ವಾಲಂಟಿಯರ್ ದಯವಿಟ್ಟು ತಿರುಗಾಡಬೇಡಿ. ನೀವು ನಿಮ್ಮ ಲೈನಿಗೆ ನೀವು ಸಿಕ್ಕನಾಗಿ ನಿಮ್ಮ ಲೈನನ್ನು ನೀವು ನೋಡ್ಕೊಂಡ್ರೆ ಸಾಕು, ಬೇರೆ ಕಡೆ ಹೋಗಬೇಡಿ. ಅವರವ್ರ ಕೆಲಸ ಅವ್ರು ಮಾಡ್ಲಿ. ಕಾರ್ಯಕರ್ತರು ದಯವಿಟ್ಟು ಕೂತ್ಕೊಳ್ಳಿ ನಿಮ್ಮ ಲೈನಿಗೆ. ಈಗ ಆಲ್ರೆಡಿ ಕೂಡಿಸಿ ಹೋಗಿದ್ದಾರೆ, ಮತ್ತೆ ನಿಲ್ತಾ ಇದ್ದೀರಿ ನೀವು.
ಅದನ್ನ ಆಡ್ತೀನಿ.
ನಿಮ್ಮ ಲೈನಿಗೆ ನೀವು ಕೂಡ್ರಿ.
ನಮ್ಮೆಲ್ಲರ ಗುರುಗಳಾದ ರಮೇಶ್ ಸರ್ ಯಾಳಿಗೆ ಅವರು ಸರ್ಗೆ
ಇಲ್ಲಿ ಬಂದ್ಬಿಡೋಣ ಸುಮ್ಮನೆ.
ಇವತ್ತು ನನ್ನ ಸೂಯಿಗದು ನಾವೆಲ್ಲೂ ಸಿಗಲ್ಲ, ಬಟ್ ಇವತ್ತು ಒಂದಿನ ನಮ್ಮ ಸಿದ್ದಣ್ಣವರಿದ್ದಾರೆ, ನಮ್ಮ ಅಣ್ಣವರಾದ
ಕಾರ್ಯಕರ್ತರ ಸಂಖ್ಯೆ ಹೆಚ್ಚಿದ್ದಲ್ಲಿ ಆ ಕಡೆ ಎಡ್ಜಿಗೆ ನಿಲ್ಲುವಂತ ಕೆಲಸ ಆಗಲಿ, ಇಲ್ಲಿ ಸೆಂಟ್ರಿಗೆ ನಿಲ್ಬೇಡಿ. ನಮಗೆ ಜನರು ಕೂಡೋದು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಸೆಂಟ್ರಿಗೆ ನಿಲ್ಬೇಡಿ ನೀವು ಕಾರ್ಯಕರ್ತರು. ಹೆಚ್ಚಿನ ಹೆಚ್ಚಿನ ಜನ ಇದ್ರೆ ಆ ಕಡೆ ನಿಲ್ಲಿ, ಸೈಡಿಗೆ.
ಮೊದಲು ತಾಯಂದ್ರನ್ನ ಕೂಡಿಸುವಂತ ಕೆಲಸ ಮಾಡಿ, ಸೈಡ್ ಆಗಿ ನೀವು.
ಕಟ್ ಮಾಡ್ತೀನಿ. ನಮ್ಮ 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 ಆಧ್ಯಾತ್ಮಿಕ ಚಿಂತನಾದ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗುರುಗಳ ಶಿಷ್ಯರಾದ
ಅದೇ ಆ ಕಡೆ ಸೈಡ್ ನಿಂತ್ಕೊಂಡ್ಬಿಡ್ಲಿ,
ನಾಡಿನ ಖ್ಯಾತ ಪ್ರವಚನಕಾರಾದ ಪಂಡಿತ
ಸೈಡ್ ಲೈನ್ ಮಾಡಿಸ್ಬಿಡಮ್ಮ ಅವ್ರನ್ನ. ಕೂಡಮ್ಮ ಕೂಡ.
ಅನ್ನದಾನೇಶ್ವರ ಮಹಾಸ್ವಾಮಿಗಳವರ ಪಾದದಲ್ಲಿ ಅಣೆ ಮಾಡಿದು ನಮ್ಮ ಅಣ್ಣವರಾದ ಚಿಕ್ಕೇಶ್ವರನ ವಿಶ್ವೇಶ್ವರಣ್ಣವರಲ್ಲಿ, ನಮ್ಮ ಅಣ್ಣವರಾದ ನಾಡಿನ ಖ್ಯಾತ ತಬಲವಾದಕಾರರಾದ ಪಂಡಿತ್ ಸಿದ್ದಯ್ಯಣ್ಣವರಲ್ಲಿ, ನನ್ನ ಶಿಷ್ಯನಾದ ಶಿವಯೋಗಿನಲ್ಲಿ ಈಗ ಒಂದು ಹಾಡಿನ ನಮ್ಮದು ಇದು ಮಾಡ್ತೇವೆ.
ಏ ನೀವ್ ಯಾಕೆ ತಿರುಗಾಡ್ತಿದ್ದೀರಮ್ಮ? ಕೂತ್ಕೊಳ್ಳಿ ಕೂತ್ಕೊಳ್ರಿ. ಸೈಡ್ ಸೈಡ್ ಆಗ್ರಮ್ಮ ನೀವು, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಜಾಸ್ತಿ ಜನ ಇದ್ರೆ ಸೈಡ್ ಆಗ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ, ಲೈನಿಗೆ ಕೂತ್ಕೊಳ್ರಿ, ನಿಂತ್ಬೇಡ್ರಿ, ಕೂತ್ಕೊಳ್ರಿ, ಲೈನಿಗೆ ಕೂತ್ಕೊಳ್ರಿ. ಹೆಚ್ಚಿಗಿರೋರು ಸೈಡ್ ಆಗ್ರಿ. ಹೆಚ್ಚಿನ ಹೆಚ್ಚಿನ ವಾಲಂಟಿಯರ್ ಸೈಡ್ಗೆ ಆಗ್ರಿ, ಸೈಡ್ಗೆ ಆಗ್ರಿ. ಲೈನ್ ಬಿಟ್ಟು ಹೆಚ್ಚಿಗಿದ್ರೆ ಸೈಡ್ ಆಗ್ರಿ.
ಇಲ್ವಾ ಇಲ್ಲಿ?
ಕಾರ್ಯಕರ್ತರು ದಯವಿಟ್ಟು ಸೈಡ್ಗೆ ನಿಲ್ಲಿ, ಸೆಂಟ್ರಲ್ ನಿಲ್ಬೇಡಿ ಯಾರು. ನಿಮ್ಮ ಲೈನ್ ನೀವು ನೋಡ್ಕೊಂಡ್ರಿ ಸಾಕು, ಯಾಕೆ ತಿರುಗಾಡ್ತೀರಿ ನೀವು? ಸೈಡ್ ಆಗ್ರಿ, ಸೈಡ್ ಆಗ್ರಿ ನೀವು.
ಪದಸ ಪದರಿ ಗರಿ ನೀದಸ ಪದ ಮ ಪಗ ಮರಿಗ ಸರಿ ನಿಸ the ನಿ ನಿ ಸ
ಯಾಕೆ ನಿಂತೀರಮ್ಮ, ಇಲ್ಲಿ ಯಾಕೆ ನಿಂತೀರಿ?
ಪದ ಸ ಆ ಆ ಆ. ಇಲ್ಲ ಇಲ್ಲ ಅಪೇಕ್ಷೆ ಮೇರೆಗೆ ಮೂಕರಾಗಬೇಕಂತ ಹಾಡು ಕೇಳ್ಯಾರ, ಹಾಡ್ತೇನೆ. ಮಾತು ಕಲಿಬೇಕು, ಮಾತಿನ ಅರ್ಥ ತಿಳಿಬೇಕು, ಮಾತು ಬಲ್ಲ ಮಹಾ ಜ್ಞಾನಿಯ ಕೂಡ ಕೋತಿಯಾಂಗ ಬೆನ್ನ ಹತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು.
ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಗಾಯಿಸಲಾರದೆ ಲೋಕದ ಗೊಡುವಿ ನಮಗ್ಯಾಕಬೇಕು? ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ತಬಲ ಕೊಡೋಣ. ಮಾತು ಕಲಿಬೇಕು, ಮಾತಿನ ಅರ್ಥ ತಿಳಿಬೇಕು. ಮಾತು ಕಲಿಬೇಕು, ಮಾತಿನ ಅರ್ಥ ತಿಳಿಬೇಕು. ಮಾತು ಬಲ್ಲ ಜ್ಞಾನಿಯ ಕೂಡ ಕೋತಿಯಾಗ ಬೆನ್ನ ಹತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಆಸೆ ಅಳಿಬೇಕು, ಮನದ ಏಸಿಗೆ ತೊಳಿಬೇಕು. ಪದಮ ಪಗ ಮರಿಗ ಸರಿ ನಿಸ ಗರಿ ರಿಸ ಗರಿ ರಿಸ ಗರಿ ರಿಸ ಗರಿ ರಿಸ ಗರಿ ರಿಸ ಮಗ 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 ರಿಸ ನಿಸ. ಆ ಆ ಆ ಗಗರಿ ಗರಿ ಸನಿ the the ನಿ ನಿ ಸ ನಿ ನಿ ಸ ಸ ನಿ ನಿ ಸ ಸ ನಿ ನಿ ರೇ ರೇ ನಿ ನಿ ಸ ಸ ಗರಿ ರಿ ಸ ಗರಿ ರಿ ಸ ಗರಿ ಸ ಮಗ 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 ಸರಿ ಗ ರಿ ಗ ಮ ಗ ಮ ಪದ ಪ ವಾ ಪದ ಮ ಪ ಗ ಮ ರಿ ಗ ಸ ಗರಿ ರಿ ಸ ಗರಿ ರಿ ಸ ಗರಿ ರಿ ಸ ನಿ ಸ. ಶಬಾಷ್.
ನಿಜ ರಿ ಸ ನಿಜ ರಿ ಸ ನಿಜ ರಿ ಸ ನಿಜ. ಇಷ್ಟು ಜನ ಇದ್ರಿ ಅಲ್ವಾ, ಎಲ್ಲರ ಕೈ ಮೇಲೆ ಎತ್ಕೊಳ್ಳಿ. ಗರಿ ರಿ ಸ ಗರಿ ರಿ ಸ ಗರಿ ರಿ ಸ ನಿಜ ಗರಿ ರಿ ಸ ಗರಿ ರಿ ಸ ಗರಿ ರಿ ಸ ನಿಜ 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 ರಿ ಸ ಗರಿ ರಿ ಸ ಗರಿ ರಿ ಸ ಗರಿ ಸ ಮಗ ಪದ ಮ ಪ ಗ ಮ ರಿ ಗ ಸರಿ ನಿಜ ಗರಿ ರಿ ಸ ಗರಿ ರಿ ಸ ಗರಿ ಸ ನಿಸ ಪದ ಮ ಪ ಗ ಮ ರಿ ಗ ಸ ನಿಜ ರಿ ಸ ನಿಜ ರಿ ಸ ನಿಜ ರಿ ಸ ನಿಜ. ಎಲ್ಲ ದೂರಕ್ಕೆ ನಿ ಸರಿ ಸ ನಿ ಸರಿ ಸ ನಿ ಸರಿ ಸ ನಿ ಸರಿ ಸ ನಿ ಸರಿ ಸರಿ ರಿ ರಿ ಸ ನಿ ಸರಿ ಸರಿ ರಿ ಸರಿ ರಿ ಸ ನಿ ಗರಿ ರಿ ಸ ಮ ಗ ಆ. ಮೂಕನಾಗಬೇಕು ಜಗದೊಳು ಜೋಕ್ಯಾಗಿರಬೇಕು. ಧನ್ಯವಾದಗಳು. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ನಿನ್ನ ಚಟ್ಟ ಕಟ್ಟುತ್ತಾರ. ಆ. ಕೊಡಲ್ಲಿ ಸರಿ ಕೊಡು, ಈ ಕಡೆ ಬಾ, ಇಲ್ಲಿ ಬಾ. ಆ ಆ ಆ ಆ ಆ ಆ. ಒಳಿತು ಮಾಡು ಮನಸ ನೀರುದು 3 ದಿವಸ, ಒಳಿತು ಮಾಡು ಮನಸ ನೀರುದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ನಿನ್ನ ಚಟ್ಟ ಕಟ್ಟುತ್ತಾರ. ಒಳಿತು ಮಾಡು ಮನಸ ನೀರದು 3 ದಿವಸ. ಕ್ಷಮೆ ಇರಲಿ, ಮಳೆ ಹಾಕೇಸಿ ಎಲ್ಲ ಧ್ವನಿ ಎಲ್ಲ ಕೆಟ್ಟು ಬಿಟ್ಟಿದಾವೆ. ಆ ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟ ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮ್ಯಾಲ ನಿನಗ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನಿಯಾಗ, ಮ್ಯಾಲ ಹೋಗಬೇಕು ನಮ್ಮ ಸಂತ ಮನಿಗ. ಬರಲು ಏನು ತಂದೆ, ಬರಲು ಏನು ತಂದೆ ಅಣೋ, ಬರದು ಏನು ಹಿಂದೆ. ಏ ಒಳಿತು ಮಾಡು ಮನಸ, ನೀರದು 3 ದಿವಸ. ಒಳಿತು ಮಾಡು ಮನಸ, ನೀರದು 3 ದಿವಸ. ಸ್ವರ್ಗ ನರ್ಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷ ಎಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಸುರಿಯಬೇಡ ಮೂಡ. ಏನ್ರಣ? ಪ್ರೀತಿ ಅಮೃತವ ಸುರಿಯಬೇಡ ಮೂಡ, ಮನುಷ್ಯರಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀ ಇರುದು 3 ದಿವಸ. ಒಳಿತು ಮಾಡು ಮನಸ, ನೀ ಇರುದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಎಣ್ಣ ಅಂತಾರ, ಮಣ್ಣಾಗ ಹೂಳ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀರದು 3 ದಿವಸ. ಆ ಆ ಏ ಆ ಆ. ಈಗ ನಮ್ಮ ಶಿಷ್ಯ ಒಂದು ಶಿವ ಈಗ ಆಡ್ತಾರೆ. ಮಳೆ ಜಾಸ್ತಿ ಆಗ್ಬಿಡ್ತಾವ. ಏಯ್.
ಜೈ ಗುರುದೇವ್. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪತಯೇ ಶಿವ ಹರ ಹರ ಮಹಾದೇವ. ಎಷ್ಟು ಚಂದ ಕೂತ್ಕೊಂಡಿರಿ. ಬಹುಶಃ ಶನಿವಾರ ಎಲ್ಲ ಧಾರಾವಾಹಿಗಳು ಬಂದದ ಒಂದು ಕಾಣ್ತದೆ. ತುಂಬಾ ಸಂತೋಷ. ಇವತ್ತು ಕಾರ್ಯಕ್ರಮ ಬಹಳಷ್ಟು ತಡವೇನಾಗೋದಿಲ್ಲ. ಜಗದ್ಗುರು ಮಹಾಸನ್ನಿಧಿಯವರು ವೇದಿಕೆಗೆ ಬರ್ತಾರೆ. 12 ಗಂಟೆ ಅಂದ್ರೆ ಕಾರ್ಯಕ್ರಮ ಮಂಗಲಾಗ್ತದೆ. ಬ್ಯಾರಿಕೇಡ್ ಹಾಕಿವಿ, ಲಾಕ್ ಮಾಡಿದೆ. ನಿಮ್ಮ ಮೊಬೈಲ್ ಎಲ್ಲ ಬಂದ್ ಮಾಡ್ರಿ, ಸೈಲೆಂಟ್ ಮೂಡ್ನ್ಯಾಗ ಇಡ್ರಿ, ಆರಾಮಾಗಿ ಕುತ್ಕೊಳ್ರಿ. ನಾಳೆ ಬೆಳಗ್ಗೆ ಮನೆಗೆ ಹೋಗುವರಂತೆ. ಹೀಗೆ ನಗನಗ್ತಾ ಇರ್ಬೇಕು ಯಾವಾಗಲೂ. ಅಂದ್ರೆ BP sugar ಎರಡು ನಾರ್ಮಲ್ ಇರ್ತವೆ. ದಯವಿಟ್ಟು ಈ ವೇದಿಕೆ ಮೇಲೆ ಇರುವಂತ ಈ ಮೈಕ್ಗಳನ್ನೆಲ್ಲ ಕೆಳಗಡೆ ಇಡಬೇಕು, ಮೈಕ್ಗಳನ್ನ. ಆಮೇಲೆ ಕಾರ್ಯಕರ್ತರು ಈ ಬೆಡ್ಶೀಟ್ ತೆಗಿಬೇಕು, ಕಾರ್ಯಕರ್ತರು. ಇದು ತಗೋ. ಈಗ ಭರತನಾಟ್ಯ ಈ ವೇದಿಕೆಯಿಂದ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಇದುವರೆಗೂ ಸಂಗೀತ ಸೇವೆಯನ್ನು ಮಾಡಿದವರು ಶ್ರೀ ವಿಶ್ವೇಶ್ವರಯ್ಯ ಗವಾಯಿಜಿ ಅವರು, ಲಿಂಗ್ಸೂರ್ ಅವರು, ಹಾಗೆ ನಮ್ಮ ಯುವ ಪ್ರತಿಭಾವಂತ ಗಾಯಕರಾಗಿರುವಂಥ ಅಮರೀಶ್ ಗವಾಯಿಗಳು ಚಿಕ್ಕಟ್ನೇಕಲ್ ಅವರು, ನಮ್ಮ ಸಿದ್ದಯ್ಯ ಸ್ವಾಮಿಗಳು ಮದ್ಲಾಪುರ ಅವರು, ಶಿವಯೋಗಿ ಮಠಪತಿ ಅವರು ನೀಡಿದ್ದಾರೆ. ಎಲ್ಲರೂ ಒಮ್ಮೆ ಜೋರಾಗಿ ಚಪ್ಪಾಳಿನ ತಟ್ಟಿ ಸಂಗೀತ ಕಲಾ ಬಳಗಕ್ಕೆ ಅಭಿನಂದನೆ ಸಲ್ಲಿಸೋಣ. ಭರತನಾಟ್ಯ.
ಎಲ್ಲ ತಾಯಂದಿರು ಹಿಂದೆ ಕೂಡ್ರಿ, ಸರಿಯಾಗಿ ಗಲಾಟೆ ಹಾಕತ್ತಿದ್ರಿ.
ಓಕೆ.
ಈಗ ಹಳ್ಳಿಯಿಂದ ಬಹಳಷ್ಟು ಜನ.
ಓಕೆ. ಭರತನಾಟ್ಯ ಬೇಗ ಬರಬೇಕು. ಗುರುರಾಜ್ ಶಾಸ್ತ್ರೀಜಿ ಅವರು ವೇದಿಕೆಗೆ ಬೇಗ ಬರಬೇಕು. ಜಗದ್ಗುರು ಮಹಾಸನ್ನಿಧಿ ಅವರು ವೇದಿಕೆಗೆ ದಯಮಾಡಿಸ್ತಾ ಇದ್ದಾರೆ.
ಮಿನಿಸ್ಟರ್ ಬಂದ್ರಂತ.
ಮಿನಿಸ್ಟ್ರ?
ಅದಕ್ಕೆ.
ಗುರುರಾಜ್ ಶಾಸ್ತ್ರಿ ಬೇಗ ವೇದಿಕೆಗೆ ಬರಬೇಕು. ಭರತನಾಟ್ಯದವರು ದಯವಿಟ್ಟು ಬೇಗ ವೇದಿಕೆಗೆ ಬನ್ನಿ, ದಯವಿಟ್ಟು ಪ್ಲೀಸ್. ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕವಾಗಿ ನಮ್ಮ ಗುರುರಾಜ್ ಶಾಸ್ತ್ರಿಗಳ ಒಂದು ಕಲಾ ತಂಡಕ್ಕೆ ನಾವು ಪ್ರೀತಿಯಿಂದ ಸ್ವಾಗತವನ್ನು ಮಾಡೋಣ. ಅವರು ನೀಡುವಂತ ವಿಶೇಷವಾದ ಭರತನಾಟ್ಯವನ್ನು ನೋಡಿ ಆನಂದಿಸೋಣ, ಅನುಭವಿಸೋಣ. ಅವರನ್ನ ಮತ್ತೆ ಮತ್ತೆ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕವಾಗಿ ಅಭಿನಂದಿಸೋಣ.
ಸೆಂಟ್ರಲ್ ಲೈನ್ ಜಾಗ ಖಾಲಿ ಮಾಡಂತ ಹೇಳ್ರಿ.
ಈ ಮಧ್ಯದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸ್ತಾ ಇದ್ದಾರೆ. ತಾಯಂದ್ರು ಒಂದಿಷ್ಟು ಸ್ಥಳಾವಕಾಶವನ್ನು ಮಾಡ್ಕೊಡ್ಬೇಕು, ಬಿಡ್ಬೇಕಲ್ಲ, ದಾರಿ ಬಿಡ್ಬೇಕು. ಯಾರು ನಮಸ್ಕಾರ ಮಾಡುವಾಗಿಲ್ಲ, ಎಲ್ಲ ಪಕ್ಕದಲ್ಲಿ ನಿಂತ್ಕೊಳ್ರಿ, ಸೈಡ್ ಆಗ್ರಿ. ಅಲ್ಲೇನೋ ಕಾರ್ಯಕರ್ತರು ತಾಯಂದ್ರ ನಿಂತ್ಕೊಂಡಿರಿ, ದಯವಿಟ್ಟು ಅಕ್ಕ, ಅಕ್ಕ ನೀವೇ ಈ ಕಡೆ ಪಕ್ಕಕ್ಕೆ ಸರ್ಕೊಂಡ್ಬಿಡ್ಬೇಕು, ದಯವಿಟ್ಟು ಸೈಡ್ ಆಗ್ರಿ. ಜಗದ್ಗುರು ಮಹಾಸನ್ನಿಧಿಯವರು ವೇದಿಕೆಗೆ ದಯಮಾಡಿಸ್ತಾ ಇದ್ದಾರೆ.
NCC volunteers, take position. NCC volunteers, take position. Centre line ಅಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ. ಸೆಂಟರ್ ಲೈನ್ ಕ್ಲಿಯರ್ ಮಾಡ್ಕೊಳ್ಳಿ. ಯಾರು ನಿಲ್ಲಿಸ್ಬೇಡಿ, ಮಧ್ಯದಲ್ಲಿ ಯಾರು ನಿಲ್ಲಿಸ್ಬೇಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜ್ಯ ಶ್ರೀಗಳು ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲ ಶ್ರೀಮಠ.